Hi friends, welcome back to my channel. Friends, ಇವತ್ತು ಮೈಸೂರಿನ ಬಯಲು ರಂಗಮಂದಿರದಲ್ಲಿ ನಡೀತಾ ಇರುವಂತಹ ಯುವ ಸಂಭ್ರಮ ಐದನೇ ದಿನ ಹೇಗಿತ್ತು ಅಂತ ನೋಡೋಣ ಬನ್ನಿ. ನಿಜವಾಗ್ಲೂ ತುಂಬಾ ಸಖತ್ತಾಗಿತ್ತು ಇವತ್ತು. ಒಳ್ಳೊಳ್ಳೆ ಪರ್ಫಾರ್ಮೆನ್ಸ್ಗಳು ಮತ್ತು ಸಾಕಷ್ಟು ಕಾಲೇಜುಗಳು ಇವತ್ತು ಪರ್ಫಾರ್ಮೆನ್ಸನ್ನು ಮಾಡೋದಕ್ಕೆ ಬಂದಿದ್ವು. ಆಡಿಯನ್ಸ್ ಅಂತೂ ತುಂಬಾ ಎಂಜಾಯ್ ಮಾಡಿದ್ರು ಅಂತಲೇ ಹೇಳ್ಬೋದು. ಹಾಗೆ ಸ್ಟೇಜ್ ಮೇಲೆ ಒಳ್ಳೆ ಒಳ್ಳೆ ಅದ್ಭುತವಾದಂತಹ ಪರ್ಫಾರ್ಮೆನ್ಸ್ಗಳು, ಡ್ಯಾನ್ಸ್ಗಳು ಎಷ್ಟು ಸಖತ್ತಾಗಿತ್ತು ಅಂತ ಹೇಳಿದ್ರೆ, ಬನ್ನಿ ಫ್ರೆಂಡ್ಸ್, ನೀವೇ ಅದನ್ನು ನೋಡಿ. ನೀವು ಇದೇ ಮೊದಲು ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಗ ವಿಡಿಯೋಗೊಂದು ಲೈಕ್ನ ಕೊಡಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ಐದನೇ ದಿನದ ಯುವ ಸಂಭ್ರಮ ಯಾವ ಥರ ಇದೆ ಅಂತೇಳಿ ನೋಡೋಣ. ಫ್ರೆಂಡ್ಸ್, ಜನ ಅಂತೂ ಇವತ್ತು ಸಖತ್ತು ಜನ ಬಂದಿದ್ರು ಕಣ್ರಿ. ಯಾಕೆಂದರೆ ಇವತ್ತು ಫೋರ್ತ್ ಸ್ಯಾಟರ್ಡೆ ಆಗಿರೋದ್ರಿಂದ ಸಖತ್ತು ಜನಗಳು ಮಾಮೂಲಿ ದಿನಗಿನ ಸಖತ್ತಾಗಿ ಬಂದಿದ್ರು. ನೀವು ಇಲ್ಲಿ ನೋಡ್ಬೋದು ಯಾವ ರೀತಿ ಜೋಶಲ್ಲಿ ಎಷ್ಟು ಎಂಜಾಯ್ನ ಮಾಡ್ತಿದ್ದಾರೆ ಅಂತೇಳಿ. ಫ್ರೆಂಡ್ಸ್, ನೀವು ಏನಾದರೂ ಯುವ ಸಂಭ್ರಮನ ನೋಡಬೇಕು ಅಂತ ಹೇಳಿದ್ರೆ ಬನ್ನಿ, ಎಂಜಾಯ್ ಮಾಡಿ ಅಂತ ಹೇಳ್ತಾ ಫ್ರೆಂಡ್ಸ್ ಬನ್ನಿ, ಸ್ಟೇಜ್ ಬ್ಯಾಕ್ ಸೈಡಲ್ಲಿ ಸಾಕಷ್ಟು ಕಾಲೇಜ್ ತಂಡಗಳು ರೆಡಿಯಾಗಿ ಪರ್ಫಾರ್ಮ್ ಮಾಡೋದಕ್ಕೆ ಕಾಯ್ತಾ ಇದ್ದಾವೆ. ಬನ್ನಿ, ಅವ್ರು ಎಲ್ಲಿಂದ ಬಂದಿದ್ದಾರೆ, ಯಾವ ಡ್ಯಾನ್ಸ್ ಮಾಡ್ತಾರೆ, ಅವ್ರು ಏನು ಹೇಳ್ತಾರೆ ಅಂತ ಕೇಳೋಣ.
ಕಾಲೇಜ್ ನೀವೆಲ್ಲ
ಅದ್ಭುತ, ಅತ್ಯದ್ಭುತ. ಇಡೀ ಜಗತ್ತಿನಲ್ಲೇ ವೈಶಿಷ್ಟ್ಯ ಅಂದ್ರೆ ನಮ್ಮ ಪೌರಾಣಿಕ ಕಥೆಗಳು, ನಮ್ಮ ಐತಿಹಾಸಿಕ ಮಕ್ಕಳಿಗೆ ಗೌರವ
ಪರ್ಫಾರ್ಮೆನ್ಸ್ ಏನ್ ಮಾಡ್ತಾರೆ? ಕುರುಕ್ಷೇತ್ರ. ಓಕೆ, ನೈಸ್, ಆಲ್ the best, ಚೆನ್ನಾಗಿ ಮಾಡಿ. ಏನ್ ಪರ್ಫಾರ್ಮೆನ್ಸ್, ಏನ್ ಪರ್ಫಾರ್ಮೆನ್ಸ್, ಡ್ಯಾನ್ಸ್ ಯಾವುದು?
ಕಾಲೇಜ್.
ಕಥಕ್. ಓಕೆ, ರೈಟ್, ಎಲ್ಲ ಹಾಯ್ ಮಾಡಿ ಒಂದ್ಸಲ. ಓಕೆ, ಒಂದ್ಸಲ ಜೋರಾಗಿ ಜೋಶಲ್ಲಿ ಹಾಯ್ ಮಾಡಿ. ಓಕೆ, ಗುಡ್. ಯಾವ ಕಾಲೇಜ್ ನೀವೆಲ್ಲ? J S S. ಏನು ಡ್ಯಾನ್ಸ್, ಯಾವ ಡ್ಯಾನ್ಸ್ ಮಾಡ್ತಿದ್ದೀರಾ? ಓಕೆ, ಆಲ್ the best, ಚೆನ್ನಾಗಿ ಮಾಡಿ. ನೈಸ್, ಒಳ್ಳೆ ಕಾಸ್ಟ್ಯೂಮ್, ಚೆನ್ನಾಗಿ ಪರ್ಫಾರ್ಮ್ ಮಾಡಿ. ಓಕೆ, ಎಲ್ಲ ಹಾಯ್ ಮಾಡಿ ಜೋರಾಗಿ ಒಂದ್ಸಲ. ಯಾವ ಕಾಲೇಜ್ ನೀವೆಲ್ಲ? ಡ್ಯಾನ್ಸ್ ಮಾಡ್ತಿದ್ದೀರಾ? ಯಾವುದು? ವಾಲಗ. ಓಕೆ, ನೈಸ್ ನೈಸ್. ಜೋರಾಗಿ ಸಖತ್ ಜೋಶಲ್ಲಿ ಹಾಯ್ ಅನ್ಬೇಕು ಮತ್ತೆ. ವೆರಿ ಗುಡ್. ಓಕೆ, ಇವ್ರದಂತೂ ತುಂಬಾ ಚೆನ್ನಾಗಿದೆ ಕಾಸ್ಟ್ಯೂಮ್ ನಿಮ್ದು. Very nice. ಎಲ್ಲ ಹಾಯ್ ಮಾಡ್ರಪ್ಪ. ಓಕೆ, ಯಾವ ಕಾಲೇಜ್ ನೀವೆಲ್ಲ? ಏನ್ ಎಸ್ ವಿ ಇ ಐ. ಏನ್ ಡ್ಯಾನ್ಸ್ ಮಾಡ್ತಿದ್ದೀರಾ? Arjuna. Okay, all the best, ಚೆನ್ನಾಗಿ ಮಾಡಿ.
ಯಾವ ಕಾಲೇಜ್ ನೀವೆಲ್ಲ? ಯಾವ ಕಾಲೇಜ್ ನೀವೆಲ್ಲ? J S S. ಏನ್ ಡ್ಯಾನ್ಸ್ ಮಾಡ್ತಿದ್ದೀರಾ? ಡ್ಯಾನ್ಸ್ ಏನ್ ಡ್ಯಾನ್ಸು? ಶಿವ ಶಿವ ನೃತ್ಯ. ಓಕೆ, ಎಲ್ಲರೂ ಜೋರಾಗಿ ಹಾಯ್ ಮಾಡಿ ಒಂದ್ಸಲ. ಸಖತ್ ಜೋಶಲ್ಲಿದ್ದಾರೆ ನಿಮ್ಮ ಹುಡುಗರು. ಹೇಳಿ, ಯಾವ ಕಾಲೇಜ್ ನೀವೆಲ್ಲ? ಏನ್ ಏನ್ ಡ್ಯಾನ್ಸ್ ಮಾಡ್ತಿದ್ದೀರಾ? ಏನ್ ಯಾವ ಕಾಲೇಜ್ ನೀವೆಲ್ಲ? ಓಕೆ, ಏನ್ ಡ್ಯಾನ್ಸ್ ಮಾಡ್ತಿದ್ದೀರಾ? ಡ್ಯಾನ್ಸ್. ಓಕೆ, ರೈಟ್, ಚೆನ್ನಾಗಿ ಮಾಡಿ, ಆಲ್ the best. ಯಾವುದು? ಓಕೆ, ಏನ್ ಡ್ಯಾನ್ಸ್ ಮಾಡ್ತಿದ್ದೀರಾ? ಕಂಸಾಳೆ. ಮತ್ತೆ ಜೋರಾಗಿ ಹಾಯ್ ಮಾಡಿ ಒಂದ್ಸಲ. Very nice, very nice, very nice, very nice. ಯಾವ ಕಾಲೇಜ್ ನೀವೆಲ್ಲ? ಏನ್ ಡ್ಯಾನ್ಸ್ ಮಾಡ್ತಿದ್ದೀರಾ? ಏಯ್, ಸಾಕಾಗಲ್ಲ ಜೋಶು, ಜೋರಾಗಿ ಹಾಯ್ ಮಾಡ್ಬೇಕು ಒಂದ್ಸಲ. ವೆರಿ ನೈಸ್, ಸಖತ್ತಾಗಿದೆ ಡ್ರೆಸ್. ಓಕೆ, ಯಾವ ಕಾಲೇಜ್ ನೀವೆಲ್ಲ? ಏನ್ ಡ್ಯಾನ್ಸ್ ಮಾಡ್ತಿದ್ದೀರಾ ನೀವೆಲ್ಲ? ಡ್ಯಾನ್ಸ್ ಡ್ಯಾನ್ಸ್ ಯಾವ್ದು? ಓಕೆ, ಜೋರಾಗಿ ಹಾಯ್ ಮಾಡಿ ಮತ್ತೆ ಒಂದ್ಸಲ. ನೈಸ್, ಚೆನ್ನಾಗಿ ಬಂದಿದೆ. ವೆರಿ ಗುಡ್, ಸಖತ್ತಾಗಿದೆ ಡ್ರೆಸ್ ಮಾತ್ರ. Very nice. College name ಏನು? ಓಕೆ, ಏನ್ ಡ್ಯಾನ್ಸ್ ಏನ್ ಮಾಡ್ತಿದ್ದೀರಾ? ರಾಧಾಕೃಷ್ಣ. ಜೋರಾಗಿ ಒಂದ್ಸಲ ಹಾಯ್ ಮಾಡಿ ಮತ್ತೆ ಎಲ್ರು. Very nice, very nice, very nice. S M S P U college ಯಾವುದು? ಬೆಟ್ಟದಪುರ. ಓಕೆ, ಏನ್ ಡ್ಯಾನ್ಸ್ ಮಾಡ್ತಿದ್ದೀರಾ? ಕಂಸಾಳೆ. ಜೋರಾಗಿ ಒಂದ್ಸಲ ಹೇಳಿ ಮತ್ತೆ.
Nice. G triple S G triple S ಏನ್ ಪರ್ಫಾರ್ಮೆನ್ಸ್ ಮಾಡ್ತಿದ್ದೀರಾ? Very good, very nice costume. ಎಲ್ಲರೂ ಜೋರಾಗಿ ಹಾಯ್ ಮಾಡಿ ಒಂದ್ಸಲ. ಸಾಕಾಗಲ್ಲ ಜೋಶು. ಈ ಕಡೆ ಅವ್ರು ಇನ್ನೂ ಜೋರಾಗಿ ಹಾಯ್ನೇ ಮಾಡ್ತಿಲ್ಲ, ಏನ್ ಪರ್ಫಾರ್ಮೆನ್ಸ್ ಮಾಡ್ತೀರಾ ಮತ್ತೆ? ವೆರಿ ನೈಸ್. ಮಾಡಕ್ಕೆ ಕಾಯ್ದು ಕಾಯ್ದು ಸುಸ್ತಾಗಿ. ಓಕೆ, ಯಾವ ಕಾಲೇಜ್ ನೀವೆಲ್ಲ? ಓಕೆ, ಏನ್ ಏನ್ ಪರ್ಫಾರ್ಮೆನ್ಸ್ ಮಾಡ್ತಿದ್ದೀರಾ? ಸಂಸ್ಕೃತಿ. ಮತ್ತೆ ಸಂಸ್ಕೃತಿನ ರೆಪ್ರೆಸೆಂಟ್ ಮಾಡೋರು ನೀವು ಎಷ್ಟು ಜೋಶ್ ಇರ್ಬೇಕು. ಜೋರಾಗಿ ಹಾಯ್ ಮಾಡಿ ಒಂದ್ಸಲ. Very good. Okay, ಯಾವ ಕಾಲೇಜ್ ನೀವೆಲ್ಲ? ಓಕೆ, ಏನ್ ಏನ್ ಡ್ಯಾನ್ಸ್ ನಿಮ್ದು?
ನಮ್ದು ಜನಪದ ನೃತ್ಯ.
ಹಾ, ಓಕೆ, ನೈಸ್. ಚೆನ್ನಾಗಿ ಮಾಡಿ, all the best, all the best. ಚೆನ್ನಾಗಿ ಮಾಡಿ, ಚೆನ್ನಾಗಿ ಮಾಡಿ. ವಾ, very nice. Okay, nice, very nice. ಹೇಳಿ, ಯಾವ ಕಾಲೇಜ್ ನೀವು? ಮೂಗೂರ್ ಕಾಲೇಜ್. ಏನು ಡ್ಯಾನ್ಸ್ ಮಾಡ್ತಿದ್ದೀರಾ? ಮಾರಿ ಕುಣಿತ. ಓಕೆ, ಜೋರಾಗಿ ಹಾಯ್ ಮಾಡಿ ಒಂದ್ಸಲ. ಏ, ಇವರೇ ಕಾಣಿಸ್ತಾ ಇಲ್ಲ ಮತ್ತೆ ಬಿಟ್ರೆ. ಏ, very nice, very nice, super super. ಏ ಓಕೆ, ಏನ್ ಡ್ಯಾನ್ಸ್ ಮಾಡ್ತಿದ್ದೀರಾ? Women empowerment. ಜೋರಾಗಿ ಒಂದ್ಸಲ ಹಾಯ್ ಮಾಡಿ ಮತ್ತೆ. Okay, nice. Okay, ಏನ್ ಡ್ಯಾನ್ಸ್ ಮಾಡ್ತಿದ್ದೀರಾ? ಜಾನಪದ. ಜೋರಾಗಿ ಒಂದ್ಸಲ ಹಾಯ್ ಮಾಡಿ ಮತ್ತೆ. Okay, nice, very nice, very nice. All the best. ಚೆನ್ನಾಗಿ ಮಾಡಿ, ಆಲ್ the best, ಚೆನ್ನಾಗಿ ಮಾಡಿ.
Maharaja college sir. Maharaja, okay. Hi ಮಾಡಿ ಒಂದ್ಸಲ ಜೋರಾಗಿ. B I T, okay, I I ಟಿನಾ? Very nice. ಏನ್ ಡ್ಯಾನ್ಸ್ ಮಾಡ್ತಿದ್ದೀರಾ? ಓಕೆ, ಆರ್ಮಿ. ಜೋರಾಗಿ ಹಾಯ್ ಮಾಡಿ ಒಂದ್ಸಲ. ಎಂ ಆರ್ ಐ ಟಿ. ಏನ್ ಪರ್ಫಾರ್ಮೆನ್ಸ್ ಮಾಡ್ತಿದ್ದೀರಾ? ಶಿವ ತಾಂಡವ. ಜೋರಾಗಿ ಹಾಯ್ ಮಾಡಿ ಒಂದ್ಸಲ. ಸಾಕಾಗಲ್ಲ. Very nice. Okay.
ಫ್ರೆಂಡ್ಸ್, ನೋಡಿದ್ರಲ್ಲ, ಇದು ಮೈಸೂರಿನ ಮಾನಸ ಗಂಗೋತ್ರಿಯಲ್ಲಿ ನಡೀತಾ ಇರುವಂಥ ಐದನೇ ದಿನದ ಯುವ ಸಂಭ್ರಮದ ಒಂದು ಕ್ಷಣಗಳಾಗಿತ್ತು. ನಿಜವಾಗ್ಲೂ ಇಲ್ಲಿ ಸಂಭ್ರಮ ಮನೆ ಮಾಡಿತ್ತು ಅಂತಲೇ ಹೇಳ್ಬೋದು. ಯಾಕೆಂದರೆ ಸಾಕಷ್ಟು ಜನರು ಇಲ್ಲಿ ಬಂದು ಸಾಕಷ್ಟು ಎಂಜಾಯ್ನ ಮಾಡಿದ್ರು ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಕಾಲೇಜು ವಿದ್ಯಾರ್ಥಿಗಳು ಕೂಡ ಅದ್ಭುತವಾಗಿ ಪರ್ಫಾರ್ಮೆನ್ಸನ್ನು ಮಾಡಿ ನೋಡಿದ್ರಲ್ಲ ಅವ್ರು ಎಷ್ಟು ಖುಷಿ ಖುಷಿಯಾಗಿದ್ರು ಅಂತೇಳಿ. ಫ್ರೆಂಡ್ಸ್, ಇದಾಯಿತು ಯುವ ಸಂಭ್ರಮಕ್ಕೆ ಸಂಬಂಧಪಟ್ಟ ಐದನೇ ದಿನದ ವಿಡಿಯೋ.